ಮಲ್ನಾಡಿನ ಕಲಾವಿದರು ಕಲಾವಿದರು ಸೇರಿ ನಿರ್ಮಾಣ ಮಾಡಿರುವಂಥ ಹಾಗೂ ನಿರ್ದೇಶನ ಮಾಡಿರುವಂಥ ಅರ್ಜುನ ಸಿನಿಮಾ ಇವತ್ತು ತೀರ್ಥಹಳ್ಳಿಯಲ್ಲಿ ತೆರೆ ಕಾಣ್ತಾ ಇದೆ. ಈಗಾಗಲೇ ಪ್ರೇಕ್ಷಕರಿಂದ ಉತ್ತಮ ಸ್ಪಂದನೆ ಕೂಡ ವ್ಯಕ್ತವಾಗಿದೆ.
ಮೂವಿ ತುಂಬ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿದೆ.
ಇದೀಗ ಅರ್ಜುನ ಸಿನಿಮಾ ಹೇಗಿದೆ, ಇಲ್ಲಿ ಕಲಾವಿದರ ಕೈಚಳಕ ಏನಿದೆ, ನಿರ್ದೇಶನ ಹೇಗೆ ಮಾಡಿದ್ದಾರೆ ಹಾಗೂ ಮಲ್ನಾಡಿನ ಚಿತ್ರಣಗಳು ಹೇಗೆ ಬಂದಿದೆ ಎಂಬುವ ಬಗ್ಗೆ ರಿವ್ಯೂವನ್ನು ಪಡ್ಕೊಳ್ಳೋಣ ಬನ್ನಿ.
ನನಗಂತೂ ಬಹಳ ಅದ್ಭುತ, ಒಂದು ಒಳ್ಳೆಯ ಮೆಸೇಜ್ ಇದೆ. Thank you.
ಭಾಳ ಚೆಂದ ಇದೆ ಸಿನಿಮಾ. ಶಬ್ದ, ಸಂಗೀತ, ಸಾಹಿತ್ಯ, ನೃತ್ಯ ಎಲ್ಲವೂ
ತುಂಬ ತುಂಬ ಚೆನ್ನಾಗಿದೆ, ತುಂಬ ರಿಯಲಿಸ್ಟಿಕ್ ಆಗಿದೆ.
ತುಂಬ ಚೆನ್ನಾಗಿದೆ ಫಿಲಮ್. ಹಾಂ.
ಎಲ್ರಿಗೂ ನಮಸ್ತೆ. ಆ, ತೀರ್ಥಹಳ್ಳಿಲಿ ನಮ್ಮದು ಇವತ್ತು ನಲವತ್ತನೇ ಪ್ರದರ್ಶನ, ತೀರ್ಥಹಳ್ಳಿಲಿ ಮೊದಲನೇ ಪ್ರದರ್ಶನ ತುಂಬ ಚೆನ್ನಾಗಾಗಿದೆ. ತೀರ್ಥಹಳ್ಳಿಲಿ ತುಂಬ ಜನ ಬಂದು ಸಿನಿಮಾ ನೋಡಿ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ.